ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಇಂದು ಧರ್ಮಸ್ಥಳದಲ್ಲಿದ್ದೇವೆ. ಧರ್ಮಸ್ಥಳದಲ್ಲಿ ರಾತ್ರಿ 4 ಗಂಟೆ ಆಗಿದೆ. ಈ ಸಮಯದಲ್ಲಿ ಇಲ್ಲೊಂದು ಅವಘಡ, ತೊಂದರೆ, ಸ್ವಲ್ಪ ಈ ಕಳ್ಳತನದ ಆಪಾದನೆ. ಈ ಕಳ್ಳ ಸಿಕ್ಕಿ ಬಿದ್ದಿದ್ದಾನೆ ಧರ್ಮಸ್ಥಳದ ಬಸ್ ಸ್ಟ್ಯಾಂಡಲ್ಲಿ. ಆತ ಏನನ್ನ ಕದ್ಕೊಂಡೋಗಿದ್ದ, ಒಂದು ಬ್ಯಾಗ್ನಲ್ಲಿ ಒಬ್ಬರು ಇಟ್ಟಂಥ ಹಣ ಮತ್ತು ಒಂದು ಮೊಬೈಲ್ ಕದ್ಕೊಂಡು ಅಲ್ಲಿಂದ ಪರಾರಿ ಆಗ್ತಾ ಇದ್ದ. ಅಂಥವನನ್ನು ಹಿಡಿದು ಅಲ್ಲಿನ ಸ್ಥಳೀಯರೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ. ಹಾಗೆ ಪೊಲೀಸ್ನವ್ರಿಗೆ ಆ ಕಳ್ಳನನ್ನು ಒಪ್ಪಿಸಿದ್ದಾರೆ. ಅದರ ಬಗ್ಗೆ ನೋಡೋಣ ಸ್ನೇಹಿತರೆ, ಬನ್ನಿ.
ಇದು ಅನ್ಯಾಯ ಪಾಪ, ಇದು ಯಾರ್ದೋ ಮತ್ತೆ ಗೊತ್ತಿಲ್ಲ.
ಬ್ಯಾಗ್ ಮೇಲೆ ಕೈ ಹಾಕೊಂಡು
ಮೊಬೈಲ್ ಹಂಗೆ ಇರ್ಲಿ. ಈ ಮೊಬೈಲ್ ಯಾರ್ದೋ, ಈ ಮೊಬೈಲ್ ಯಾರ್ದೋ ಗೊತ್ತಿಲ್ಲ. 4,500 ರೂಪಾಯಿ ಕೊಟ್ಟಿನಿ, ಕ್ಲಿಯರ್ ಮಾಡಿದ್ದೀನಿ. ಜೊತೆಯಲ್ಲಿ ಬಂದು ನೀನು ಈ ತರ ಅನ್ಯಾಯ ಮಾಡ್ತೀನಿ ಅಂತಂದ್ರೆ ಯಾವ ಉಳ್ದಿದ್ ಕಾಸ? 4,500 ರೂಪಾಯಿ ನೀನು ಕೊಟ್ಟಿರೋದು ಸಾಯಂಕಾಲ ಎಲ್ಲ ಕೊಟ್ಟಿದ್ದಾನಮ್ಮ ಅಂತ ಹೇಳ್ಬಿಟ್ಟು ಕೈ ಮುಗಿದಿಟ್ಟು ಬಂದಿದ್ಯಾ? ಸರಿ ಆಯ್ತು, ಈಗ ನಿಮ್ಮ ಮೊಬೈಲ್ ಹಾಕಿ ಓಕೆ, ಮೊಬೈಲ್ ಹಾಕಿ ತೆಗೊಂಡೋಗಿದ್ಯಾ? ಓಕೆ, ಮೊಬೈಲ್ ಹೆಂಗ್ ತೆಗೊಂಡೋಗಿದ್ಯಾ? ಮೊಬೈಲ್ ಹಾಕಿ ತೆಗೊಂಡೋಗಿದ್ಯಾ? ಓಕೆ, ದುಡ್ಡು ಬಗ್ಗೆ ಬಿಡು, ಮೊಬೈಲ್ ಹಾಕಿ ತೆಗೊಂಡೋಗಿ.
ಮಾತಾಡ್ಬೇಡ, ಬಾ ಪೊಲೀಸ್ ಸ್ಟೇಷನ್ ಬಾ.
ಈ ಮೊಬೈಲ್ ಯಾರು ಓಡೋಗ್ತಿದ್ದಾನೆ, ಏನಕ್ಕೋ ಓಡೋಗ್ಬೇಕು ಇವನು?
ಇರ್ಲಿ ಇರ್ಲಿ, ಅವನ ಹತ್ರ ಮಾತಾಡಿದ್ರೆ ಯೂಸ್ ಇಲ್ಲ.
ಬಾ ಬಾ ಬಾ, ಏ ಬಾ, ಹೋಗೋಣ ಬಾ. ಸ್ಟೇಷನ್ ಬಾ, ನೀನ್ ಮೀಟರ್ ಇಲ್ವಲ್ಲ, ನೀನ್ ದುಡ್ಡು ಕೊಟ್ಟಿಲ್ಲಲ್ಲ, ಬಾ. ದುಡ್ಡು ಕೊಟ್ಟಿಲ್ಲಲ್ಲ, ದೆಂಗ್ಕೊಂಡ್ ಬಂದಿರೋದು. ಏ ಯಾರು ಹೇಳ್ತಾ ಇದೀಯಾ?
ಕದ್ದವನಿಗೆ ಇಷ್ಟೊಂದು ಗಾಂಚಲಿ ಬ್ಯಾವರ್ಸಿ ನಿನಗೆ.
ದೆಂಗ್ಕೊಂಡು ಹೋಗಿ ಇವಾಗ ಕದ್ಕೊಂಡು ಬಂದು ನನ್ನ ಹತ್ರ ಗಾಂಚಲ್ ಆಡ್ತೀಯಾ?
ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.